ಆತ್ಮೀಯ ಪ್ರಥಮ ಪಿಯುಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ನಾನು ನಿಮಗೆ ಬಹು ಆಯ್ಕೆ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಇದ್ದೀನಿ. ಅಧ್ಯಾಯ 1, ರಾಜ್ಯಶಾಸ್ತ್ರ ಒಂದು ಅಧ್ಯಯನ ಅಂತ. ಮೊದಲ ಪ್ರಶ್ನೆ, ರಾಜ್ಯಶಾಸ್ತ್ರದ ಪಿತಾಮಹ ಯಾರು? ಅಲ್ಲಿ ಆಪ್ಷನ್ಸ್ಗಳು: Option A Socrates, option B Plato, option C Aristotle, option D Alexander. ಸರಿಯಾದ ಉತ್ತರ ಆಪ್ಷನ್ ಸಿ ಅರಿಸ್ಟಾಟಲ್. ಇನ್ನು ಎರಡನೇ ಪ್ರಶ್ನೆ, ಪುರಾತನ ಗ್ರೀಕ್ನ ಯಾವುದಾದರೊಂದು ಗ್ರೀಕ್ ನಗರ ರಾಜ್ಯವನ್ನು ಹೆಸರಿಸಿ. Option A Athens, B Bharat, C Delhi, D Karnataka. ಸರಿಯಾದ ಆಪ್ಷನ್ಸ್ಗಳು ಅಥೆನ್ಸ್, ಅಂದರೆ ಸರಿಯಾದ ಉತ್ತರ ಅಥೆನ್ಸ್. ಇನ್ನು ಮಾನವ ಸಮಾಜ ಜೀವಿ ಎಂದು ಹೇಳಿದವರು ಯಾರು? Option A Doctor B R Ambedkar, B Mahatma Gandhiji, C Aristotle, D Plato. ಸರಿಯಾದ ಉತ್ತರ ಅರಿಸ್ಟಾಟಲ್. ರಾಜ್ಯದ ಮೂಲ ಪದ ಯಾವುದು? ಪೊಲಿಟಿಕಸ್, ಪಾಲಿಟಿಕ್ಸ್, ಪಾಲೀಸ್ ಮತ್ತು ಪೊಲೀಸ್. ಸರಿಯಾದ ಉತ್ತರ ಪಾಲೀಸ್. ಇನ್ನು ಅರಿಸ್ಟಾಟಲ್ ಎಷ್ಟು ಸಂವಿಧಾನಗಳನ್ನು ಅಧ್ಯಯನ ಮಾಡಿ the politics ಕೃತಿಯನ್ನು ಬರೆದಿದ್ದಾರೆ? ಅದರಲ್ಲಿ ಆಪ್ಷನ್ಸ್ಗಳು: ಎ 150, ಬಿ 250, ಸಿ 158, ಡಿ 258. ಸರಿಯಾದ ಉತ್ತರ 158. ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ.